ಹಿಂದೂ ಹುಲಿಗೆ, ಹಿಂದೂ ಹುಲಿಗೆ, ಪಾಟೀಲ್ರಿಗೆ, ಹಿಂದೂ ಹುಲಿಗೆ, ಹಿಂದೂ ಹುಲಿಗೆ, ಹಿಂದೂ ಹುಲಿಗೆ, ಉತ್ತರ ಕರ್ನಾಟಕ ಹುಲಿಗೆ, ಉತ್ತರ ಕರ್ನಾಟಕ ಹುಲಿಗೆ, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಹಿಂದೂ ನಂಬೋಲ ಹಿಂದೂ. ಮಗ ಕಳ್ಳ, ಮಗ ಕಳ್ಳ, ಮಗ ಕಳ್ಳ. Basanagouda Patil Yatnal ಅವರು. Basanagouda Patil Yatnal ಅವರಿಗೆ.
ಹಿಂದೂ ಹುಲಿಗೆ, ಹಿಂದೂ ಹುಲಿಗೆ, ಉತ್ತರ ಕರ್ನಾಟಕ ಹಿಂದೂ ಹುಲಿಗೆ, ಉತ್ತರ ಕರ್ನಾಟಕ ಹಿಂದೂ ಹುಲಿಗೆ, ಬಸವಣ್ಣ ಪಾಟೀಲ್ ಅವರಿಗೆ, ಬಸವಣ್ಣ ಪಾಟೀಲ್ ಅವರಿಗೆ, ಉತ್ತರ ಕರ್ನಾಟಕ ಹುಲಿಗೆ, ಹುಲಿಗೆ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಹಿಂದೂ ಹುಲಿಗೆ, ಹಿಂದೂ ಹುಲಿಗೆ, ಹಿಂದೂ ಹುಲಿಗೆ, ಹಿಂದೂ ಹುಲಿಗೆ. ಅಪ್ಪ ಕಳ್ಳ, ಅಪ್ಪ ಕಳ್ಳ, ಅಪ್ಪ ಕಳ್ಳ, ಅಪ್ಪ ಕಳ್ಳ, ಹಿಂದೂ ಹುಲಿಗೆ, ಹಿಂದೂ ಹುಲಿಗೆ, ಹುಲಿಗೆ. बोलो भारत माता की, बोलो भारत माता की. ಹಿಂದೂ ಹುಲಿಗೆ, ಹಿಂದೂ ಹುಲಿಗೆ, ಪಾಟೀಲ್ ಅವರಿಗೆ, ಪಾಟೀಲ್ ಅವರಿಗೆ.
ಹಾಲು ಹಾಕ್ತಾರತ್ತ ಹಾಕಿದ್ರ
Patil Yatnal ಅವರಿಗೆ.
ಹಿಂದೂ ಹುಲಿಗೆ, ಹುಲಿಗೆ, ಹುಲಿಗೆ.
Basanagouda Patil Yatnal ಅವರಿಗೆ, Basanagouda Patil Yatnal ಅವರಿಗೆ, Basanagouda Patil Yatnal ಅವರಿಗೆ, Basanagouda Patil Yatnal ಅವರಿಗೆ. ಹಿಂದೂ ಹುಲಿಗೆ, ಹಿಂದೂ ಹುಲಿಗೆ, ಹಿಂದೂ
ಹಿಂದೂಲಿ ಬಸವನಗೌಡ ಪಾಟೀಲ್ Yatnal ಅವರಿಗೆ, ಹಿಂದೂಲಿ ಬಸವನಗೌಡ ಪಾಟೀಲ್ Yatnal ಅವರಿಗೆ.
ಮುಖಾಂತರ ಒಂದು ಹತ್ತು ನಿಮಿಷ ಹೋರಾಟ ಮಾಡೋಣ. ಎಲ್ಲರೂ ಮಾನವರು ರೌಂಡ್ ಸರ್ಕಲ್ ಮಾಡಬೇಕು.
Basanagowda Patil Yatnal ಅವರಿಗೆ ಜೈ ಶ್ರೀರಾಮ್. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಕರ್ನಾಟಕದ ಯೋಗಿ ಆದಿತ್ಯನಾಥ್ Basanagowda Patil Yatnal ಅವರಿಗೆ, ಕರ್ನಾಟಕದ ಹಿಂದೂಲಿ Basanagowda Patil Yatnal ಅವರಿಗೆ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ವಂದೇ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಹಿಂದೂ ಹುಲಿ Basanagowda Patil Yatnal ಅವರಿಗೆ, ಹಿಂದೂ ಹುಲಿ Basanagowda Patil Yatnal ಅವರಿಗೆ ಅವರಿಗೆ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಬೋಲೋ ಭಾರತ್ ಮಾತಾ ಕಿ. Basanagowda Patil Yatnal ಅವರಿಗೆ, ಹಿಂದೂ ಹುಲಿ Basanagouda Patil Yatnal ಅವರಿಗೆ,
Basanagowda Patil Yatnal ಅವರಿಗೆ ಬಿಜೆಪಿ ಸರ್ಕಾರದಿಂದ ಉಚ್ಚಾಟನೆ ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ಈ ಸ್ಟ್ರೈಕ್ ಅನ್ನು ಹೆಮ್ಮೆ ಹೆಮ್ಮೆಕೊಳ್ಳ ಹೆಮ್ಮೆಕೊಂಡಿದ್ದೇವೆ. ಯಾಕಂದ್ರೆ ಬಿಜಾಪುರದಾಗ ಮೊದಲು ಏನಿತ್ತಂದ್ರ ನಮ್ಮ ನಮ್ಮ ಬ್ರದರ್ ಆದಂತ ಪ್ರೇಮಾನಂದ್ ಬ್ರದರ್ ಹೇಳ್ದಂಗೆ ಮೊದಲ ಧೂಳಾಪುರ ಇತ್ತು, ಈಗ Bijapur ಆಗೈತಿ. ಎಲ್ಲಿ ಒಂದ್ ಅಡ್ಡಾಡಕ ಒಂದ್ ರಸ್ತೆ ಇದ್ದಿದ್ದಿಲ್ಲ. ಕೆಲವೊಂದ್ ಮಂದಿ ಹೇಳ್ತಾರೆ ಏನ್ ಮಾಡ್ಯಾರ ಏನಿಲ್ಲ ಅಂತ ಹೇಳಿ, ಅವ್ರಿಗೆ ಗೊತ್ತೈತೋ ಇಲ್ಲೋ ಗೊತ್ತಿಲ್ಲ. ಇವತ್ತಿನ ಮಟ್ಟಿಗೆ ಒಂದ್ ಸಂಧ್ಯಾಗ ಒಂದ್ ಕಾರ್ ಹೋಗ್ಬೇಕಾದ್ರೆ ವಿಚಿತ್ರ ಆಗ್ತಿತ್ತು. ಈಗ ಎಲ್ಲಿ ಸಂಧಿಗ್ ಹೋಗಿ ಹೋಗ್ಬೇಕಾದ್ರೆ ಸೀದಾ ಕಾರ್ ಹೋಗ್ತಾವ. ಅದೆಲ್ಲಾ ಮಾಡ್ಯಾರ ಅಂದ್ರೆ ಯಾರು ಮಾಡ್ಯಾರ ಅಂದ್ರೆ ಸನ್ಮಾನ್ಯ ಶ್ರೀ ಬಸವನಗೌಡ ಪಾಟೀಲ್ Yatnal ಅವ್ರು ಮಾಡ್ಯಾರ. ಕೆಲವೊಂದ್ ಮಂದಿ ಪ್ರೆಸ್ ಮೀಟ್ ಮಾಡ್ತಾರ, ಅವ್ರೇನ್ ಮಾಡ್ಯಾರ ಪಕ್ಷದಿಂತ್ರ ಇದು ಆಗಿಲ್ಲ ಅದು ಆಗಿಲ್ಲ ಅದು ಇದು ಅಂತೇಳಿ ಕೆಲವೊಂದ್ ಮಂದಿ ಹೇಳ್ತಾರ. ಅವ್ರಿಗೇನ್ ಗೊತ್ತೈತಿ, ಅವ್ರು ಬರೇ ತಮ್ದಷ್ಟೇ ಸ್ವಾರ್ಥ ನೋಡ್ಕೋತಾರ. ಯಾರೇ ಹಿಂದುತ್ವ ಒಂದ್ ಹಿಂದುತ್ವ ಒಬ್ಬನಿಗೆ ಏನೇ ಆಗಿತ್ತಂದ್ರ ಫಸ್ಟ್ ಸನ್ಮಾನ್ಯ ಶ್ರೀ ಬಸವನಗೌಡ ಪಾಟೀಲ್ Yatnal ಇರ್ತಾರ, ಯಾರು ಇರಂಗಿಲ್ಲ ಅಲ್ಲಿ. ಬರ್ತಾರ, ಪ್ರೆಸ್ ಮೀಟ್ ಮಾಡ್ತಾರ, ಹೋಗ್ತಾರ. ಮೊನ್ನೆ ನಮ್ಮ ಹಿಂದೂ ಕಾರ್ಯಕರ್ತರಿಗೆ ಅನ್ಯಾಯ ಆದಾಗ ಹೋಗಿ ಸನ್ಮಾನ್ಯ ಶ್ರೀ ಬಸವನಗೌಡ ಪಾಟೀಲ್ Yatnal ಅವ್ರು ಐದ್ ಲಕ್ಷ ರೂಪಾಯಿ ಕೊಟ್ಟು ಬಂದ್ರು. ಯಾರು ಕೊಟ್ರಪ್ಪ? ಯಾರು ಕೊಟ್ಟಿಲ್ಲ. ಬರೇ ದೊಡ್ಡ ದೊಡ್ಡ ಕಾರ್ ತಗೋದು, ಮುಂದೆ ಎಸ್ಕಾರ್ ತಗೋದು, ರಾಜ್ಯಾಧ್ಯಕ್ಷ ದಿನ ತಿಳ್ಕೇರಿ ಅಡ್ಡಾಡೋದು, ಅದು ಆದ್ರ ಆಗಂಗಿಲ್ಲ. ಆದಷ್ಟು ಜಲ್ದಿ ನಮ್ ಬಸವನಗೌಡ ಪಾಟೀಲ್ Yatnal ಅವ್ರನ್ನ ಬಿಜೆಪಿ ಪಕ್ಷಕ್ಕ ಕರ್ಕೊಳ್ಳಿಲ್ಲ ಅಂದ್ರ ಮುಂದಿನ ದಿನಮಾನದಲ್ಲಿ ಬಿಜೆಪಿ ಒಂದ್ ಹತ್ತು ಪಕ್ಷನೂ ಬರ ಹತ್ತು ಸ್ಥಾನದ ಬರಂಗಿಲ್ಲ ಅಂತ ಹೇಳ್ಕೇರಿ ನಾ ಹೇಳ್ತೀನಿ. ಆದಷ್ಟು ಬೇಗ ಜಲ್ದಿ ಕರ್ಕೊಳ್ಳಿಲ್ಲ ಅಂದ್ರ ಇನ್ನು ಇದು ಸ್ಯಾಂಪಲ್ ಐತಿ, ಇನ್ನು ಉಗ್ರವಾದ ಹೋರಾಟ ಇಡೀ ಕರ್ನಾಟಕದಾದ್ಯಂತ ಆಗ್ತೈತೆ ಅಂತ ಹೇಳ್ಕೆ ನಾ ಎಚ್ಚರಿಕೆ ಕೊಡ್ತೀನಿ.
ಶಾಸಕರಾದ ಬಸನಗೌಡ ಸಾಹೇಬರು ಈ ಬಿಜಾಪುರದಲ್ಲಿ ಈ ಎಲ್ಲಾ ಸಮಾಜದ ಮಂದಿಗೆ ಬೇಕಾದಂತ ವ್ಯಕ್ತಿ ಯಾರಾದರೂ ಇದ್ರೆ ಅವ್ರು ಬಸನಗೌಡರು. ಅವರಿಗೆ ಮ್ಯಾಗ ಸೆಂಟ್ರಲ್ ಗೌರ್ಮೆಂಟ್ದಿಂದ ಎಲ್ಲ ನಮ್ಮ ನಾಯಕರು, ಬಿಜೆಪಿ ಎಲ್ಲ ನಾಯಕರು ಅವ್ರಿಗೆ ಮುಂದಿನ ಇದ್ರೊಳಗೆ ಅವ್ರಿಗೆ ತಗೋಬೇಕಂತೇಳಿ ನಾನು ನಮ್ಮ ಎಲ್ಲ ಹಿಂದೂ ಕಾರ್ಯಕರ್ತರು, ಹಿಂದೂ ಎಲ್ಲಾ ಸಮಾಜದ ಕಾರ್ಯಕರ್ತರಿಂದ ಅವ್ರಿಗೆ ನಾ ಮನವಿ ಮಾಡ್ತೇನೆ. ಅವ್ರಿಗೆ ನಾವು ಲಘುಟ್ನ ಅವ್ರಿಗೆ ತಗೊಂಡ್ರೆ ನಮ್ಗೆ ಒಳ್ಳೇದಾಕತಿ, ಎಲ್ಲ ನಮ್ಮ ಕರ್ನಾಟಕದಾಗ ಅಭಿವೃದ್ಧಿ ಆಗಾಕ ಅವರ ಒಬ್ಬರ ಅನ್ನುವಂಥ ನಮ್ಮ ಭಾವನೆ. ಅದನ್ನೆಲ್ಲರೂ ಇದನ್ನ ಮಾಡ್ಕೊಂಡು ಅವ್ರಿಗೆ ಒತ್ತು ತಂದು ಅವ್ರನ್ನ ಒಳ್ಳೆ ಪಕ್ಷಕ್ಕೆ ಇದನ್ನ ಮಾಡ್ಕೊಂಡು ಒಳ್ಳೆ ಮುಂದಿನ ಇದನ್ನ ಮಾಡ್ಬೇಕಂತ ತಮ್ಮಲ್ಲಿ ಇದು.
Basanagouda Patil Yatnal ಅವರಿಗೆ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಇವತ್ತು ನಮ್ಮೆಲ್ಲ ಸುವರ್ಣ ಕರ್ನಾಟಕ ಗಾಣಿಗ ಸಮಾಜ ಯುವ ಗಾಣಿಗ ಸಮಾಜದ ವತಿಯಿಂದ ನಮ್ಮ ಆತ್ಮೀಯರಾದ ನಂದು ಗಡಿಗೆಯವರು ಮತ್ತು ಶಂಕರ್ ಹೂಗಾರ ನೇತೃತ್ವದಲ್ಲಿ ನಡೆದ ಪ್ರತಿಭಟನಾ ಸಮಾರಂಭದಲ್ಲಿ ಉಪಸ್ಥಿತರಿರುವ ಎಲ್ಲ ಬಸನಗೌಡ ಪಾಟೀಲ್ Yatnal ಅವರ ಅಭಿಮಾನಿ ಒಂದು ಬಂಧುಗಳೇ, ಇವತ್ತು ಸಾಕಷ್ಟು ಇಲ್ಲಿ ಅವರ ಕಾರ್ಯಕರ್ತರು, ಅವರ ಅಭಿಮಾನಿ ಬಳಗ ಉಪಸ್ಥಿತರಿಗೆ ಎಲ್ಲರಿಗೆ ಮೊದಲನೇದಾಗಿ ಧನ್ಯವಾದಗಳು.
ಹಾಗೂ ನಂದ ಬಸವೇಶ್ವರ ಆಟೋ ಚಾಲಕ ಸಂಘದವರು ಸಹಿತ ಉಪಸ್ಥಿತರ, ಅವರಿಗೆ ಸಹಿತ ನಾನು ಸ್ವಾಗತವನ್ನು ಕೋರ್ತಾ, ಇವತ್ತು ಯಾವ ರೀತಿ ಪ್ರತಿಭಟನೆ ಉಗ್ರ ತೆಗೆದುಕೊಳ್ತಾ ಇದೆ ದಿನೇ ದಿನೇ, ಬೆಂಗಳೂರಲ್ಲಿ ಸಹಿತ ಇವತ್ತು ಪ್ರತಿಭಟನೆ ಆಗಿದೆ. ಉದ್ದೇಶ ಏನಪ್ಪಾ ಅಂದ್ರೆ, ಈ ಉತ್ತರ ಕರ್ನಾಟಕದ ಒಬ್ಬ ಏಕೈಕ ಬಲಿಷ್ಠ ನಾಯಕ Basanagouda Patil Yatnal ಅವರನ್ನು ಉಚ್ಚಾಟನೆ ಮಾಡಿದ್ದು ಸಾಕಷ್ಟು ಅವರ ಕಾರ್ಯಕರ್ತರಿಗೆ, ಅವರ ಅಭಿಮಾನಿಗಳಿಗೆ ನೋವಾಗಿದೆ. ಕೇಂದ್ರ ನಾಯಕರಿಗೆ ನಾವು ವಿನಂತಿ ಮಾಡ್ತೀವಿ, ಈ ರೀತಿ ಒಬ್ಬ ಬಲಿಷ್ಠ ಹಿಂದೂ ಪ್ರತಿಪಾದಕ ನಾಯಕರನ್ನು ನೀವು ಯಾವುದೋ ಒಂದು ವಿಚಾರ ಇಟ್ಟುಕೊಂಡು ಭಾರತೀಯ ಜನತಾ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದೀರಿ. ನಾವು ಒಂದೇ ನಿಮಗ ಕೇಳಕ್ಕೆ ಇಚ್ಛೆ ಪಡ್ತೀವಿ, ಕರ್ನಾಟಕದಲ್ಲಿ ಹಿಂದೆ ಮೂರ್ನಾಲ್ಕು ವರ್ಷದಿಂದ ಸಾಕಷ್ಟು ಸಾವು ನೋವುಗಳು, ಅನ್ಯಾಯ ಮತ್ತು ಹಿಂದೂ ಕಾರ್ಯಕರ್ತನ ಹತ್ಯೆಯಾದಾಗ ವಕ್ಫ್ ಆಸ್ತಿ ಬಗ್ಗೆ ಏನು ಅಹೋರಾತ್ರಿ ಧರಣಿ ಮಾಡೋದು, ಇವೆಲ್ಲ ಯಾವುದಾದ್ರೂ ನಾಯಕರು ಮಾಡಿದ್ರೆ ಅದು Basanagouda Patil Yatnal ಅಂತ ಅಭಿಯಾನ ಹೇಳ್ತೀನಿ ನಾನು. ಯಾಕಂದ್ರೆ ಅದೆಷ್ಟೋ ನಾಯಕರು ಸೀಮಿತ ತಮ್ಮ ಮತಕ್ಷೇತ್ರಕ್ಕೂ ಮತ್ತು ಬೇರೆಯವರ ವಿಚಾರಕ್ಕೆ ಸೀಮಿತ ಆದರು, ಇವರು ಹಾಗಾಗಲಿಲ್ಲ. ನೀವೆಲ್ಲ ನೋಡ್ರಿ, ವಕ್ಫ್ ಪಿಡುಗು ಪಿಡುಗು ಎಷ್ಟೊಂದು ಜನರಿಗೆ ಆಸ್ತಿಗಳನ್ನ, ಅಮಾಯಕ ಆಸ್ತಿಗಳನ್ನು, ಮಠಮಾನ್ಯಗಳನ್ನು ಕಸ್ಕೊಂಡು ಎಷ್ಟೊಂದು ತೊಂದರೆ ಕೊಟ್ಟಿದ್ರು. ಯಾರಾದ್ರೂ ಒಬ್ಬ ನಾಯಕರು ಬಂದು ಅದ್ರ ಬಗ್ಗೆ ಚಕಾರ ಎತ್ತಿದ್ರ? ಯಾವತ್ತು ನಮ್ಮ ವಿಜಯಪುರ ನಗರದ ಶಾಸಕರಾದ Basanagouda Patil Yatnal ಅವರು ಅಹೋರಾತ್ರಿ ಧರಣಿ ಪ್ರಾರಂಭ ಮಾಡಿದ್ರು. ಜಿಲ್ಲೆ ಜಿಲ್ಲೆಯಿಂದ ತಂಡೋಪಯ ತಂಡ ಜನ ಬಂದರು. ಹಲವಾರು ಬೇರೆ ಬೇರೆ ಸಮುದಾಯ ಜನರು ಬಂದು ಅವ್ರ ಕಚೇರಿಗೆ ವಿನಂತಿ ಮಾಡಿಕೊಂಡು, ನಮ್ಮ ಮೊದಲು ತಿಳ್ಕೊಳಕ್ ಯಾರೂ ಇಲ್ರಿ ಸಾಹೇಬ್ರ, ನೀವೆಲ್ಲ ನಮಗ ಸಹಕಾರ ಕೊಡ್ರಂತ. ಇದ್ರಾಗ ಇದೊಂದು ವಿಶೇಷ ಹೇಳ್ತೀನಿ, ಅಮಾಯಕ ಮುಸ್ಲಿಂ ಬಾಂಧವರು ಸಹಿತ ಬಂದಿದ್ರು. ಅವ್ರ ಭಾಷಣ ಸಹಿತ ಮಾಡ್ರೆ ಸಿದ್ದೇಶ್ವರ ದೇವಸ್ಥಾನ ಎದುರಿ. ಯಾಕಂದ್ರೆ ಅವ್ರಿಗೆ ಗೊತ್ತಿದೆ, ಅನ್ಯಾಯ ಕಂಡು ಬಂದಾಗ ಜಾತಿ ಭೇದ ಬಿಟ್ಟು ಅವರು ಸಮಾಜಕ್ಕೆ ಅಥವಾ ಅಮಾಯಕರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ತಾರೆ ಅವರು. ಹೀಗಾಗಿ ಇವತ್ತು ಇಡೀ ದೇಶಕ್ಕೆ ಒಂದು ಐತಿಹಾಸಿಕ ನಿಲುವು ಆಯ್ತು. ಏನು ವಕ್ಫ್ ಮಸೂದೆ ಮಂಡನೆ ಆಯ್ತು ಲೋಕಸಭೆಯಲ್ಲಿ, ಇದು ಸಾಮಾನ್ಯ ಕೆಲಸ ಅಲ್ಲ. ಎಷ್ಟೋ ಜನರ ಅಮಾಯಕರ ಆಸ್ತಿಗಳನ್ನು ಕಬಳಿಸಿದ್ದು, ಹಿಂದೆ ಆಗೋದು, ಅವೆಲ್ಲ ಲೋಪದೋಷಗಳನ್ನ ಸರಿಪಡಿಸುವಂತ ಕೆಲಸ ಆಯ್ತು. ಅದು ಯಾರಿಂದ ಆಯ್ತು ಅಂದ್ರೆ Basanagouda Patil Yatnal ಅವರಿಂದ. ಹಾಗಾಗಿ ನಾವು ಕೇಂದ್ರ ನಾಯಕರಿಗೆ ಮತ್ತೊಂದ್ಸಲ ವಿನಂತಿ ಮಾಡ್ತೀವಿ, ತಾವೆಲ್ಲ ಸೂಕ್ಷ್ಮವಾಗಿ ಇನ್ನೊಂದ್ಸಲ ವಿಚಾರ ಮಾಡಿ, ಮರುಪರಿಶೀಲನೆ ಮಾಡಿ, ಉಚ್ಚನೆ ಉಚ್ಚಾಟನೆ ಮಾಡಿದ ನಮ್ಮ ನಾಯಕರನ್ನು ಮತ್ತೆ ಭಾರತೀಯ ಜನತಾ ಪಕ್ಷಕ್ಕೆ ಸೇರಿಸ್ಕೋಬೇಕು. ಮುಂದೆ ಬರ್ತಕ್ಕಂಥ ಎರಡ್ ಸಾವಿರದ ಇಪ್ಪತ್ತೆರಡು ಎಲೆಕ್ಷನ್ ಚುನಾವಣೆಯಲ್ಲಿ ಅವರ ಅವಶ್ಯಕತೆ ಬಹಳ ಇದೆ. ಯಾಕಂದ್ರೆ ಈ ಉತ್ತರ ಕರ್ನಾಟಕದಲ್ಲಿ ಅವರು ಸಾಕಷ್ಟು ಕಡೆ ಅವ್ರ ಬಗ್ಗೆ ಅಭಿಮಾನ ಇದೆ, ಅವ್ರ ಬಗ್ಗೆ ಮತಗಳು ಅವ್ರ ಜೊತೆ ಇದಾವ. ಯಾಕಂದ್ರೆ ಯಾವ ರೀತಿ ವಿಧಾನಸಭೆಯಲ್ಲಿ ಪ್ರತಿಪಕ್ಷ ನಾಯಕರು ಇದ್ರೂ ಸಹಿತ Basanagouda Patil Yatnal ಅವರು ಇರ್ಬೇಕಂತೇಳಿ ಕಾಂಗ್ರೆಸ್ ಪಕ್ಷದ ಶಾಸಕರು ಇಚ್ಛೆ ಪಡ್ತಾರೆ.
ಇದರ ಅರ್ಥ ಏನಂದ್ರೆ, ವಿಧಾನಸಭೆಯಲ್ಲಿ ನೀವಿದ್ರೆ ಅದ್ರ ಮೆರುಗತ್ ಹೇಳ್ತಾರೆ. ಆಮ್ಯಾಗ ಉಚ್ಚಾಟನೆ ಆದ್ಮ್ಯಾಗ ನಮ್ಮ ಪಕ್ಷ ಬಿಟ್ಟು ಬೇರೆ ಪಕ್ಷದ ಇವತ್ತಿರ್ತಕ್ಕಂಥ ಚಾಲ್ತಿಯಲ್ಲಿ ಇರ್ತಕ್ಕಂಥ ಬೇರೆ ಪಕ್ಷದ ಶಾಸಕರು ಹೇಳ್ಯಾರ, ನೀವು ಏನು ಹಿರಿಯ ನಾಯಕರನ್ನು ನೀವು ಉಚ್ಚಾಟನೆ ಮಾಡಿದ್ರಿ, ಇದರಿಂದ ನಿಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಸಾಕಷ್ಟು ಹಾನಿಯಾಗಿದೆ, ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಇದು ಸಮಸ್ಯೆ ಆಗ್ತದೆ. ಇದರ ಅರ್ಥ ಏನಂದ್ರೆ, ನಮ್ಮ ಪಕ್ಷದವರಂತೂ ನಮ್ಮ ಅಭಿಮಾನಿಗಳು ಬಿಟ್ಟು ಬೇರೆ ಪಕ್ಷದ ಶಾಸಕರು ಸಚಿವರು ಯಾಕೆ ಹೇಳ್ತಾರಪ್ಪ ಅಂದ್ರೆ ಅವರ ಬಗ್ಗೆ ಗೌರವ ಇದೆ. ಎಲ್ಲೇ ಒಂದ್ ನಾಲ್ಕು ಜನ ಮಾತಾಡಿದ್ರೆ ಆಗಂಗಿಲ್ಲ. ಇಡೀ ಕರ್ನಾಟಕದಲ್ಲಿ ನಾವು ನೋಡ್ತಾ ಇದ್ದೀವಿ, ಇತಿಹಾಸ ತೆಗೆದು ನೋಡಿದ್ರೆ ಇಡೀ ಕರ್ನಾಟಕದಲ್ಲಿ ಮೂಲೆ ಮೂಲೆಯಲ್ಲಿ ಹಳ್ಳಿ ಹಳ್ಳಿಯಿಂದ ಸೇರ್ತನ ಈ ರೀತಿ ಅವರು ಉಚ್ಚಾಟನೆ ಮಾಡೋದು, ಪ್ರತಿಭ ಪ್ರತಿಭ ಉಚ್ಚಾಟನೆ ಮಾಡೋದು, ಪ್ರತಿಭಟನೆ ಮಾಡೋದು ಯಾರ ಸಲುವಾಗಿ ಅಂದ್ರೆ ಏಕೈಕ ನಾಯಕನ Basanagouda Patil Yatnal ಸಲುವಾಗಿ. ಯಾವ ಹಿಂದೆ ಮಾಜಿ ಮಂತ್ರಿಗಳು ಮುಖ್ಯಮಂತ್ರಿಗಳು ಉಚ್ಚಾಟನೆ ಮಾಡಿದ್ರು, ಹೊಸ ಪಕ್ಷ ಕಟ್ಟಿದ್ರು, ಈ ರೀತಿ ಪ್ರತಿಭಟನೆ ಆಗೋದು ಎಲ್ಲಿ ಕೇಳಿಲ್ಲ ನಾವು. ಆದ ಕಾರಣ ನಾವು ಒಂದು ಒಂದೇ ವಿನಂತಿ ಮಾಡ್ತೀವಿ, ನಾವು ಅಸಂಖ್ಯಾತ ಅಭಿಮಾನಿಗಳು ಹೊಂದಿದ ಏಕೈಕ ನಾಯಕರು, ಉತ್ತರ ಕರ್ನಾಟಕದ ಧ್ವನಿ ಎತ್ತುವಂತ ನಾಯಕರು, ಸಾಕಷ್ಟು ವಿಜಯಪುರ ನಗರದ ಅಭಿವೃದ್ಧಿ ಮಾಡಿದಾರ ಮತ್ತು ಲಕ್ಷಾಂತರ ಅಭಿಮಾನಿಗಳ ಒಂದು ಅವರ ಹೃದಯ ಸಾಮ್ರಾಟ್ ಗೆದ್ದಿದ್ದಾರೆ, ಆಮೇಲೆ ಗೋಶಾಲೆ ಮಾಡಿದ್ದಾರೆ ಮತ್ತು ಸಾವಿರಾರು ಜನರು ಉದ್ಯೋಗ ಕೊಟ್ಟಿದ್ದಾರೆ. ವಿಜಯಪುರ ನಗರ ಹಿಂದೆ ಡೋಳಾಪುರ ಇದ್ದದ್ದು ಪರಿಸರ ವಿಜಯಪುರ ಮಾಡಿ ಇಡೀ ಭಾರತದಲ್ಲಿ ಆರನೇ ನಂಬರ್ ಗಾಳಿ ಆಗಿರ್ತಕ್ಕಂಥ ವಿಜಯಪುರ ನಗರ ಮಾಡೋದು ಯಾರಾದ್ರೂ Basanagouda Patil ಹತ್ರ ಒಂದು ಹೆಮ್ಮೆಯಿಂದ ಹೇಳ್ತೀವಿ ನಾವು. ಈ ರೀತಿ ಸಾಕಷ್ಟು ಕೆಲಸ ಮಾಡಿದ್ದಾರೆ. ಮತ್ತೊಂದ್ಸಲ ಕೇಂದ್ರ ನಾಯಕರು ವಿನಂತಿ ಮಾಡಿ ಮರುಪರಿಶೀಲನೆ ಮಾಡಿ ಮತ್ತೆ ಅವರನ್ನು ಭಾರತೀಯ ಜನತಾ ಪಕ್ಷಕ್ಕೆ ಸೇರಿಸಿಕೊಂಡು ಪಕ್ಷ ಇನ್ನಷ್ಟು ಬಲಿಷ್ಠ ಮಾಡುವಂತ ಕೆಲಸ ನೀವು ಮಾಡಿ ಅಂತ ಹೇಳಿ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.